ಬಂಧುಗಳೇ, ಏನು ಇದು ಇವತ್ತಿನ ದಿವಸ ನಮ್ಮ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕನ್ನಡ ನಾಮಫಲಕಗಳ ಜಾಗೃತಿ ಕನ್ನಡ ನಾಮಫಲಕ ನಾಮ ನಾಮಫಲಕಗಳ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕನ್ನಡ ಮನಸ್ಸುಗಳು, ಕನ್ನಡ ಪರ ಹೋರಾಟಗಾರರು, ಕನ್ನಡ ಮನಸ್ಸುಗಳು, ಮತ್ತೆ ಪ್ರಗತಿಪರ ಆಗಿರಬಹುದು, ರೈತ ಪರ ಆಗಿರಬಹುದು, ಕಾರ್ಮಿಕ ಕಾರ್ಮಿಕ ಪರ ಆಗಿರಬಹುದು, ಎಲ್ಲ ಮುಖಂಡರುಗಳು ಮತ್ತೆ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತಿನ ದಿವಸ ಕನ್ನಡ ನಾಮಫಲಕಗಳ ಅಭಿಯಾನ ಅಭಿಯಾನಗಳ ಜಾಗೃತಿ ಅಭಿಯಾನದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ತುಂಬ ಹೃದಯದ ಬೆಂಬಲವನ್ನು ನಾವು ಸೂಚಿಸ್ತಾ ಇದ್ದೇವೆ. ಬಂಧುಗಳೇ, ಮುಖ್ಯವಾಗಿ ಕನ್ನಡ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನು ಎಚ್ಚೆತ್ತುಕೊಳ್ಬೇಕು. ಪ್ರತಿಯೊಬ್ಬ ಕನ್ನಡಿಗರ ಹಕ್ಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಕನ್ನಡಿಗರ ಒಂದು ಸಾರ್ವಭೌಮತ್ವ, ಕನ್ನಡಿಗರ ಒಂದು ಐಕ್ಯತೆ ಆಗಿರಬಹುದು, ಕನ್ನಡ ಕನ್ನಡದ ಒಂದು ಅಸ್ತಿತ್ವವನ್ನು ಆಗಿರಬಹುದು, ಕನ್ನಡದ ಸಾರ್ವಭೌಮ ಆಗಿರಬಹುದು, ಮತ್ತೆ ಕನ್ನಡಿಗರ ಒಂದು ಸ್ವಾಭಿಮಾನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಏನ್ ಇವತ್ತಿನ ದಿವಸ ಸರ್ಕಾರ, ಘನ ಸರ್ಕಾರ ಆದೇಶವನ್ನು ನೀಡಿದೆ. ಇವತ್ತಿನ ದಿವಸ ಅರವತ್ತು ಪರ್ಸೆಂಟ್ ಕನ್ನಡದ ನಾಮಫಲಕ ಇರಬೇಕು ಮತ್ತೆ ನಾ ನಲವತ್ತು ಪರ್ಸೆಂಟ್ ಇಂಗ್ಲಿಷ್ ಇರಬೇಕಂತ ಏನು ಸರ್ಕಾರ ಆದೇಶವನ್ನು ಹೊರಡಿಸಿದೆ, ಅದಕ್ಕೆ ನಾವು ಸ್ವಾಗತ ಪೂರ್ವ ಸ್ವಾಗತ ಪೂರ್ವವನ್ನು ಸ್ವಾಗತವನ್ನು ಬಯಸ್ತೇವೆ. ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲ ನನ್ನ ಕನ್ನಡ ಮನಸ್ಸುಗಳು ಕನ್ನಡ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಸಂಪೂರ್ಣ ಬೆಂಬಲವನ್ನು ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದು ಕನ್ನಡ ನಾಮಫಲಕಗಳ ಒಂದೇ ಅಭಿಯಾನ ಅಲ್ಲ, ನಮ್ಮ ಕನ್ನಡಿಗರ ಉದ್ಯೋಗ ಆಗಿರಬಹುದು, ಕನ್ನಡಿಗರ ವಸತಿ ಆಗಿರಬಹುದು, ಕನ್ನಡಿಗರ ಐಕ್ಯತೆ ಆಗಿರಬಹುದು, ಕನ್ನಡಿಗರ ಸಾರ್ವಭೌಮತ್ವ ಆಗಿರಬಹುದು, ಮತ್ತೆ ಕನ್ನಡಿಗರಿಗೆ ಖಾಸಗಿಯಲ್ಲಿ ಮೀಸಲ ಖಾಸಗಿಯಲ್ಲಿ ಮೀಸಲಾತಿ ಆಗಿರಬಹುದು, ಮತ್ತೆ ಕನ್ನಡಿಗರಿಗೆ ಏನು ಇವತ್ತಿನ ದಿವಸ ದೊಡ್ಡಬಳ್ಳಾಪುರದ ಇವತ್ತು ನೋಡಿ ನಾವು ದೊಡ್ಡಬಳ್ಳಾಪುರವನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ನಮ್ಮ ನಮ್ಮ ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ಗಳ ದೂರದಲ್ಲಿರ್ತಕ್ಕಂಥ ನೇಕಾರಿಕೆ ನಗರ ಅಂತ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಇವತ್ತು ನಮ್ಮ ದೊಡ್ಡಬಳ್ಳಾಪುರದ ಸೀರೆ ಇಡೀ ರಾಜ್ಯ ಅಂತಲ್ಲ, ಇಡೀ ದೇಶಾದ್ಯಂತ ಫೇಮಸ್ ಆಗಿದೆ. ಆದರೆ ಇವತ್ತಿನ ಇಲ್ಲಿ ಇಲ್ಲಿ ಬದುಕು ಕಟ್ಟಿಕೊಳ್ಳಿಗೋಸ್ಕರ ಸುಮಾರು ಏನು ಅನ್ಯ ರಾಜ್ಯಗಳಿಂದ ಬರ್ತಾ ಇದ್ದಾರೆ, ಸಂತೋಷ. ಆದರೆ ನಾವು ಎಲ್ಲಿದ್ದೇವೆ, ಎಲ್ಲಿ ವಾಸ ಮಾಡ್ತಾ ಇದ್ದೇವೆ, ಅಲ್ಲಿನ ಕನ್ನಡ ನಾಡು ನುಡಿ ಜಲ ಭಾಷೆಗೆ ಮುಖ್ಯವಾಗಿ ನಾವು ಗೌರವವನ್ನು ಕೊಡಬೇಕಾಗತ್ತೆ. ನಮಗೆ ಒಂದು ನಮಗೆ ಒಂದು ಬದುಕನ್ನು ಕೊಟ್ಟಂತ ಭಾಷೆಯನ್ನು ನಾವು ತಾಯಿಗೆ ಸಮಾನ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ರಿಂದ ಮತ್ತೊಮ್ಮೆ ಏನು ಇವತ್ತಿನ ದಿವಸ ಕನ್ನಡ ನಾಡು ನುಡಿ ಜಲ ಭಾಷೆ ಗಡಿ ವಿಷಯ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನು ಕನ್ನಡಿಗನು ಹೋರಾಟಕ್ಕೆ ಸಹಕಾರ ನೀಡಬೇಕಂತ ನಾನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಅವಕಾಶ ನೀಡಿದಂತ ಎಲ್ಲ ನನ್ನ ಆತ್ಮೀಯ ಮುಖಂಡರುಗಳಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.